ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗಾರ್ಡನ್ ಕೆಲಸನ ಮುಂದುವರಿಸ್ತಿದ್ದೀನಿ. ಜೊತೆಗೆ ಕೆಲವೊಂದಿಷ್ಟು ಗಿಡನ ನಾನು ಆ ಕೆಲವೊಂದಿಷ್ಟು ಗಿಡಗಳನ್ನ ತೋರಿಸ್ತಾನೆ, ಅಂದ್ರೆ ಯಾವ್ಯಾವ ಗಿಡಗಳನ್ನ ತೋರಿಸ್ತೀನಲ್ಲ ಆ ಟೈಮ್ನಲ್ಲಿ ಆ ಗಿಡದ ಬಗ್ಗೆ ಟಿಪ್ಸ್ ನ ಕೂಡ ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡ್ರಿ. ಅವಾಗ ನಿಮ್ಗೆ ಕೆಲವು ಗಿಡಗಳ ಮಾಹಿತಿ ಎಲ್ಲಾದ್ರೂ ಗೊತ್ತಿಲ್ಲ ಅಂದ್ರೆ ಆ ಮಾಹಿತಿನ ನೀವು ತಿಳ್ಕೊಬಹುದು. ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ನ ಯಾರಾದ್ರೂ ನೋಡ್ತಾ ಇದ್ರೆ ಅವರಿಗೆ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಮಾಹಿತಿನ ಕೊಟ್ಟಿರ್ತೀನಿ, ಟಿಪ್ಸ್ ನ ಕೊಟ್ಟಿರ್ತೀನಿ. ಕಮೆಂಟ್ ನಲ್ಲಿ ಬಂದು ಕೇಳಿದವ್ರಿಗೆ ಕೂಡ ಅಲ್ಲೇ ಆನ್ಸರ್ ಕೂಡ ಮಾಡಿರ್ತೀನಿ. ಅಕಸ್ಮಾತ್ ನಾನೆಲ್ಲಾದ್ರೂ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂದ್ರೆ ಆ ಕಮೆಂಟ್ ನ ನಾನು ನೋಡಿರೋದಿಲ್ಲ. ಎಲ್ಲಾದ್ರೂ ನೋಡದೆ ಇದ್ರೆ ದಯವಿಟ್ಟು ಬೇಜಾರಾಗ್ಬೇಡಿ. ಮತ್ತೆ ಕಮೆಂಟ್ ಮಾಡಿದಾಗ ಎಲ್ಲಾದ್ರೂ ಸ್ಕ್ರೀನ್ ನಲ್ಲಿ ಮೇಲ್ಗಡೆ ಬರ್ತಾ ಇದ್ರೆ ನಾನು ಖಂಡಿತವಾಗ್ಲಿ ಹೋಗಿ ಆ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ಕೆಲವೊಮ್ಮೆ ಏಳು ದಿನ ಎಂಟು ದಿನದ ಹಿಂದಿನ ಕಮೆಂಟ್ ನ ಕೂಡ ನಾನು ಅಂದ್ರೆ ಬ್ಯಾಕ್ ಅಂದ್ರೆ ಏಳೆಂಟು ದಿನದ ಹಿಂದಿನ ದಿನದ ಕಮೆಂಟ್ಸ್ ನ ಕೂಡ ನಾನು ನೋಡ್ಬಿಟ್ಟು ಕಮೆಂಟ್ಗೆ ರಿಪ್ಲೈ ಮಾಡಿದ್ದುಂಟು. ಯಾರು ಕೂಡ ಬೇಜಾರಾಗ್ಬೇಡಿ ಆಯ್ತಾ. ಬನ್ನಿ ಮತ್ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ ನನ್ನ garden ನಲ್ಲಿ ಏನ್ ಕೆಲಸ ಇತ್ತು ಅಂದ್ರೆ, ನನ್ನ ಹತ್ರ ನೀರ್ ಸೊನ್ನೆ ಗಿಡಗಳ ಕಟಿಂಗ್ ನ ತಂದು ಹಾಕೊಂಡಿದ್ದೆ ನೋಡಿ. ನಾನು ಆ ಕಟಿಂಗ್ ನ ಒಗ್ಗು ಬರ್ಸೋದಿಕ್ಕೆ ಹಾಕಿ ವಿಡಿಯೋ ವಿಡಿಯೋನ ಮಾಡಿ ಹಾಕಿದೀನಿ, ಅದನ್ನ ಕೂಡ ತೋರ್ಸಿದೀನಿ. ಅದನ್ನ ರೀಪಾಟ್ ಮಾಡೋದು ಹೇಗೆ ಅಂದ್ಕೊಂಡು ಕೂಡ ತೋರ್ಸಿದೀನಿ. ಅಂದ್ರೆ ಒಗ್ಗು ಹಾಕೋದು ಅಂದ್ರೆ ಹೇಗೆ ಅಂತ ತೋರ್ಸಿದೀನಿ. ಅಂದ್ರೆ ಅಡಕೆ ಸಿಪ್ಪೆ ಹಾಗೆ ಮಣ್ಣನ್ನ ಹಾಕಿ ಅದನ್ನ ಒಗ್ಗು ಹಾಕ್ಬೇಕು ಅಂತ ತೋರ್ಸಿದ್ದೆ. ಆ ವಿಡಿಯೋ ನನ್ನ ಚಾನೆಲ್ ನಲ್ಲಿ ಇದೆ. ಅದಾದ್ರ ಮೇಲೆ ನಾನು ಅದನ್ನ ಒಂದು ಸಣ್ಣ ಪಾಟ್ ನಲ್ಲಿ ರೀಪಾಟ್ ನ ಮಾಡ್ಕೊಂಡಿದ್ದೆ. ಇವಾಗ ಆ ಸಣ್ಣ ಪಾಟ್ ನಲ್ಲೂ ಕೂಡ ಸುಮಾರಿಗೆ ಗ್ರೋತ್ ಆಗಿದೆ. ಇವಾಗ ಅದು ಒಂದು ದೊಡ್ಡ ಸೈಜಿನ ಪಾಟ್ಗೆ ಹಾಕುವಷ್ಟು ದೊಡ್ಡದಾಗಿದೆ ಅದು. ಅದಕ್ಕೋಸ್ಕರ ಇವಾಗ ಅದನ್ನ ನಾನು ಮಳೆಗಾಲ ಮುಗಿಯೋದ್ರ ಒಳಗಡೆ ಆಗಿ ನಾವು ಅದನ್ನ ರೀಪಾಟ್ ನ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಮತ್ತೆ ನಾವು ರೀಪಾಟ್ ನ ಮಾಡಿದಾಗ ವೆದರ್ ಕೂಲ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ಅದು ಬಾಡೋದಿಲ್ಲ, ತುಂಬಾ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂಬತ್ತು ಇಂಚಿಂದು ಒಂಬತ್ತರಿಂದ ಹನ್ನೆರಡು ಇಂಚ್ ಇದೆ ಈ ಗ್ರೋ ಬ್ಯಾಗ್. ನಾನು ಇದು ಸೇವಂತಿಗೆ ಗಿಡಕ್ಕಂತ ತರಿಸಿರೋ ಅಂತ ಗ್ರೋ ಬ್ಯಾಗ್. ನಾನು ಆಲ್ರೆಡಿ ಇದ್ರ ಬಗ್ಗೆನೂ ಕೂಡ ನಿಮ್ ಜೊತೆಗೆ ವಿಡಿಯೋನ ಶೇರ್ ಮಾಡಿದೀನಿ, ಗ್ರೀನ್ ಕಲರ್ ಗ್ರೋ ಬ್ಯಾಗ್ ಇಂದು. ಆ ಗ್ರೋ ಬ್ಯಾಗಿಗೆ ನಾನಿಲ್ಲಿ ಆ ಈ ಇದಿದೆಯಲ್ಲ ಇಂದ್ರಲ್ಲಿ ನೀರ್ ಸುನೆ ಗಿಡ ಇದೆಯಲ್ಲ ಅದನ್ನ ಶಿಫ್ಟ್ ಮಾಡ್ಕೊಳ್ತಾ ಇದೀನಿ. ಇದ್ರಲ್ಲಿ ಏನಾಗಿದೆ ಅಂದ್ರೆ ಗಿಡಗಳ ಬೆಳವಣಿಗೆ ಚೆನ್ನಾಗ್ ಆಗ್ತಿದೆ. ಆದ್ರೆ ಇಲ್ಲಿ ನೋಡಿ ಇವಾಗ ತೋರಿಸ್ತಿದೀನಲ್ಲ, ಮಣ್ಣು ತುಂಬಾ ಉದ್ರುದ್ರಾಗಿದೆ. ಆದ್ರೂ ಕೂಡ ಯಾಕೋ ತುಂಬಾನೇ ಇದು ಹರೆಗಳು ಬರ್ತಾನೆ ಇಲ್ಲ ಗಿಡಕ್ಕೆ. ಯಾಕೆ ಹಾಗಾಗ್ತಿದೆ ಅನ್ನೋದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಒಂದ್ಸಲ ಪಾಟ್ ಅನ್ನ ಚೇಂಜ್ ಮಾಡಿ ನೋಡೋಣ ಅಂತ ಹೇಳ್ಕೊಂಡು ನಾನು ಮತ್ತೆ ಪಾಟ್ ನ ಬದಲಾಯಿಸ್ಕೊಳ್ತಾ ಇದ್ದೀನಿ. ಮತ್ತೆ ಮೇಲ್ಗಡೆಯಿಂದ ಹೊಸ ಹೊಸ ಚಿಗುರುಗಳು ಬರ್ತಾ ಇದೆ ಬಿಟ್ರೆ ಅದಕ್ಕೆ ಹೊಸ ಕೌಲುಗಳು ಬರ್ತಾ ಇಲ್ಲ, ಹರೆಗಳು ಬರ್ತಾ ಇಲ್ಲ. ಚಿಗುರುತಾ ಚಿಗುರುತಾ ಮೇಲ್ ಹೋಗ್ತಾ ಇದೆ, ಕೆಳಗಡೆಯಿಂದ ಬೇರ್ ಬರ್ತಾ ಇದೆ, ಎಲ್ಲದು ಹೌದು. ಅದ್ ಯಾಕೆ ಹಾಗಾಗ್ತಿದೆ ಅಂತ ಗೊತ್ತಿಲ್ಲಲ್ಲ. ಅದಕ್ಕೋಸ್ಕರ ಪಾಟ್ ನ ಚೇಂಜ್ ಮಾಡಿ ನೋಡೋಣ ಅಂತ ಹೇಳ್ಕೊಂಡು ನಾನು ಸ್ವಲ್ಪ ಫ್ರೀ ಆಗಿರುವಂತ ಅಂದ್ರೆ ತುಂಬಾನೇ ಅಗಲವಾಗಿರುವಂತಹ ಒಂದು ಗ್ರೋ ಬ್ಯಾಗ್ ನ ತಗೊಂಡಿದ್ದೀನಿ. ಗ್ರೋ ಬ್ಯಾಗ್ ನ ತಗೊಂಡಿರೋದಂದ್ರೆ ಅದೊಂದು ಹನ್ನೆರಡು ಇಂಚ್ ಇದೆ ಅಷ್ಟೇನೆ, ಒಂಬತ್ತರಿಂದ ಹನ್ನೆರಡು ಇಂಚ್ ಇದೆ. ನೀವು ಒಂಬತ್ತು ಇಂಚಿನ ಪಾಟ್ ಅಲ್ಲಿ ಬೇಕಾದ್ರೂ ಹಾಕ್ಬೋದು, ಇಲ್ಲ ಹನ್ನೆರಡು ಇಂಚಿನ ಪಾಟ್ ನಲ್ಲಿ ಬೇಕಾದ್ರೂ ಹಾಕೊಬೋದು. ನಾನು ಆ, ಇದು ಮಣ್ಣು ಯಾವ ರೀತಿಯಾಗಿ ತಗೊಂಡಿದ್ದೀನಿ ಅಂದ್ರೆ ಮಣ್ಣು, ಮರಳು ಹಾಗೆ ಭತ್ತದ ಹೊಟ್ಟು ಗೊಬ್ಬರ ಇದೆಲ್ಲದೂ ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಪಾಟಿಂಗ್ ಮಿಕ್ಸ್ ನ ಕೂಡ ನಾನು ರೆಡಿ ಮಾಡಿ ತೋರಿಸಿದೀನಿ. ಅದನ್ನ ಆಲ್ರೆಡಿ ನನ್ನ ಚಾನೆಲ್ ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದೀನಿ, ನೋಡ್ಲಿಲ್ಲ ಅಂದ್ರೆ ನೋಡ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದ್ ನೋಡಿ, ಇದು ನಾನು ಇಲ್ಲೊಂದ್ ಚೂರ್ ಬೇರ್ ತೋರ್ಸಿದ್ನಲ್ಲ ಇವಾಗ, ಆ ಬೇರು ಇನ್ನೊಂದು ಪಾಟಿಗೆ ನಾನು ಹಾಕೊಂಡ್ನಲ್ಲ, ಆ ಪಾಟಿಗೆ ಹಾಕಿದ್ರ ಮೇಲೆ ಆ ಬೇರು ಬಂದಿರುವಂತದ್ದು. ಇವಾಗ ಎಂತ ಮಾಡ್ತಾ ಇದ್ದೀನಿ ಅಂದ್ರೆ ಈ ಗಿಡಕ್ಕೆ ಮತ್ತೆ ನಾನು ಅದ್ ಎಲ್ಲಿಗ್ ಬೇರ್ ಬಂದಿದೆ ನೋಡಿ ಅಲ್ಲಿವರೆಗೂ ಮತ್ತೆ ಮಣ್ಣನ್ನ ಹಾಕೊಳ್ತಾ ಇದೀನಿ. ಆ ರೀತಿಯಾಗಿ ಮಣ್ಣು ಹಾಕೋದ್ರಿಂದ ಏನಾಗತ್ತೆ ಅಂದ್ರೆ ಮತ್ತೆ ಆ ಬೇರು ಮತ್ತು ಅಗಲವಾಗಿ ಬೆಳೀತಾ ಹೋಗುತ್ತೆ, ತುಂಬಾನೇ ಗಿಡ ಬುಷಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ರೀತಿಯಾಗಿ ಮತ್ತೆ ಬಂದಿರುವಂತಹ ಮೇರ್ ಬೇರ್ ಬಂದಿರುವಂತದ್ರ ತನಕನೇ ನಾನು ಮಣ್ಣು ಹಾಕಿದೀನಿ. ಇವಾಗ ನಾವು ಮತ್ತೆ ಆ ಗಿಡಗಳನ್ನ ಪಾಟ್ ಮಾಡಿರೋದ್ರಿಂದ ಗಿಡ ಶಾಕ್ ಆಗ್ಬಾರ್ದು ಅಂತ ಹೇಳ್ಕೊಂಡು ನಾನು ಸ್ವಲ್ಪ ನೀರನ್ನ ಹಾಕೊಳ್ತಾ ಇದೀನಿ. ಅಂದ್ರೆ ನಾವು ಇವಾಗ ಪಾಟಿಂಗ್ ನ ಮಾಡಿದ್ರ ಮೇಲೆ ನೀರ್ ಹಾಕ್ತಿವಲ್ವಾ, ಆ ನೀರಿನ ಜೊತೆಗೆ ನಾನು ಎಪ್ಸಮ್ ಸಾಲ್ಟ್ ನ ಮಿಕ್ಸ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಪಾಟ್ ನಲ್ಲಿರುವಂತ ಮಣ್ಣೆಲ್ಲ ಹೀರ್ಕೊಬೇಕು, ಆ ಅಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ ನಾನು. ಈ ಎಪ್ಸಮ್ ಸಾಲ್ಟ್ ನ ನಾವು ಗಿಡಗಳಿಗೆ ಬಳಸೋದ್ರಿಂದ ಗಿಡಗಳು ರಿಪಾಟ್ ಮಾಡಿದಾಗ ಶಾಕಿಗೆ ಹೋಗೋದು ತಪ್ಸತ್ತೆ. ಶಾಕಿಗೆ ಹೋಗೋದಂದ್ರೆ ಇವಾಗ ಗಿಡಗಳೆಲ್ಲ ಕೆಲವೊಮ್ಮೆ ರಿಪಾಟ್ ನ ಮಾಡಿದಾಗ ಬಾಡ್ ಹೋದಾಗ ಆಗತ್ತೆ, ಆ ಟೈಮ್ ನಲ್ಲಿ ಆ ರೀತಿ ಆಗೋದೆಲ್ಲ ತಪ್ಸತ್ತೆ. ಇದೆಲ್ಲ ಜಿನ್ಗೋ ಅಂತಹ ಮಳೆ ಬರೋ ಟೈಮ್ ನಲ್ಲಿ ನಾನು ಮಾಡಿರುವಂತಹ ಕೆಲ್ಸ. ಜಾಸ್ತಿ ಮಳೆ ಬರ್ತಾ ಇದ್ರೆ ನೀವು ಎಪ್ಸಮ್ ಸಾಲ್ಟ್ ನ ನೀರ್ನಲ್ಲಿ ಹಾಕಿ ಕೊಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ಎಪ್ಸಮ್ ಸಾಲ್ಟ್ ನ ಹಾಕಿದ್ರೆ ಮಳೆ ಬರ್ತಾ ಇದ್ರೆ ಡೈರೆಕ್ಟ್ ಆಗಿ ಹೊರಗಡೆ ಇಟ್ಟಾಗ ಅದು ಮಳೆ ನೀರಿಗೆ ಕರಗುತ್ತೆ ಎಪ್ಸಮ್ ಸಾಲ್ಟ್, ನೀರ್ ಮಾಡಿ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನಾನ್ ಬಂದಿದ್ದೀನಿ ಜರ್ಬೇರಾ ಗಿಡದ ಹತ್ರ. ಜರ್ಬೇರಾ ಗಿಡನ ನೋಡ್ತಾ ಇರ್ಬೋದು, ತುಂಬಾನೇ ಬುಷಿಯಾಗಿ ಬಂದಿದೆ ಅಂತ ನೀವ್ ಅನ್ಕೊಬೋದು. ಇವಾಗ ಯೂಟ್ಯೂಬ್ ಮಾಡೋರು ಎಲ್ಲರ ಹತ್ರನು ಎಲ್ಲಾ ಗಿಡನೂ ಬದುಕುತ್ತಾ ಅನ್ಕೊಂಡು, ಖಂಡಿತವಾಗ್ಲೂ ಇಲ್ಲ. ನಾನಂತೂ ನನಗಂತೂ ಗೊತ್ತಿಲ್ಲ, ನನ್ನ ಹತ್ರ ಅಂತೂ ನಾನ್ ತೋರ್ಸು ಎಲ್ಲಾ ಗಿಡನೂ ಬದುಕುತ್ತೆ ಅಂತ ನಾನ್ ಹೇಳೋದಿಲ್ಲ. ಹಾಗಂತ ಎಲ್ಲಾ ಗಿಡನೂ ಸತ್ತೋಗುತ್ತೆ ಅಂತಾನು ಹೇಳೋದಿಲ್ಲ. ನಾವ್ ಯಾವ ರೀತಿಯಾಗಿ ಕೇರ್ ಮಾಡ್ತೀವಿ ಅದ್ರ ಮೇಲೆ ಆ ಗಿಡಗಳು ನಿಂತಿರುತ್ತೆ. ಜೊತೆಗೆ ವೆದರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ನಾವ್ ಎಷ್ಟೇ ಕಷ್ಟ ಪಟ್ಕೊಂಡು ಅದನ್ನ ಕೇರ್ ಮಾಡಿರ್ಲಿ ಅಥವಾ ಬೆಳ್ಸಿರ್ಲಿ, ಅದಕ್ಕೆ ನಾವು ಎಷ್ಟೇ ವಗಾತಿ ಮಾಡಿರ್ಲಿ, ಅದ್ ಏನೇ ಆದ್ರೂ ಕೆಲವೊಮ್ಮೆ ಗಿಡಗಳಲ್ಲಿ ವೆದರ್ ಅನ್ನೋದು ಚೇಂಜ್ ಆದಾಗ ಗಿಡಗಳಿಗೂ ಕೂಡ ಏನೋ ಒಂಥರ ರೋಗ ಬಂದ್ಬಿಡುತ್ತೆ. ನನ್ನ ಹತ್ರ ಇಲ್ಲಿ ಕೆಲವೊಂದಿಷ್ಟು ಜರ್ಬೇರಾ ಗಿಡಗಳು ತುಂಬಾನೇ ಚೆನ್ನಾಗಿ ಬಂದಿದೆ. ಇವಾಗ ಇದ್ರದ್ದು ನಾನು ಇದ್ರದ್ದು ಬಗ್ಗೆ ಕೂಡ ನಾನು ವಿಡಿಯೋನ ಮಾಡಿ ಹಾಕಿದೀನಿ ಆಲ್ರೆಡಿ, ಚಾನಲ್ ನಲ್ಲಿ ಇದೆ, ನೋಡ್ಲಿಲ್ಲ ಅಂದ್ರೆ ನೋಡ್ರಿ. ಆ ಇವಾಗ ಇಲ್ಲಿ ಏನ್ ಮಾಡ್ತಾ ಇದೀನಿ ಅಂದ್ರೆ ಒಣಗಿರುವಂತ ಎಲೆಗಳೆಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಬಿಸಾಕ್ತಾ ಇದ್ದೀನಿ. ಹಾಗೆ ಒಣಗಿರುವಂತ ಹೂಗಳು ಕಡ್ಡಿಗಳೆಲ್ಲ ಇದೆ, ಅದೆಲ್ಲ ತೆಗೆದು ಬಿಸಾಕ್ತಾ ಇದೀನಿ. ಹಾಗೆ ಈ ಜರ್ಬೇರಾ ಗಿಡಕ್ಕೆ ಏನಪ್ಪಾ ಅಂದ್ರೆ ಈ ರೀತಿ ಜಾಸ್ತಿ ಎಲೆ ಬಂದಾಗ ನಾವು ಹೊರಗಡೆ ಭಾಗದಲ್ಲಿ ಅಂದ್ರೆ ಲಾಸ್ಟಿಗೆ ಬಲ್ತು ಹೋಗಿರುತ್ತಲ್ಲ ಅಂತ ಎಲೆಗಳನ್ನ ಕಟ್ ಮಾಡಿ ಬಿಸಾಕೋದು ತುಂಬಾನೇ ಒಳ್ಳೇದು. ಇಲ್ಲ ಅಂತ ಆದ್ರೆ ಅದೇನಾಗುತ್ತೆ ಅಂದ್ರೆ ಹೋಗ್ತಾ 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 ಅದು ಬಲಿತಾ ಹೋಗುತ್ತೆ. ಅದಕ್ಕೆ ನಿಧಾನಕ್ಕೆ ಕೀಟಗಳ ಅಟ್ಯಾಕ್ ಮಾಡಕ್ ಶುರು ಮಾಡುತ್ತೆ. ಬಿಳಿ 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 ಫಂಗಸ್ ಬರುತ್ತೆ ನೋಡಿ, ಅದು ಅದೇ ರೀತಿ ಹಾಗೆ ಬರೋದು. ನಾನು ಲಾಸ್ಟ್ ಟೈಮ್ ನಿಮ್ಗೆ ಕೇರ್ ಮಾಡಿರುವಂತ ಒಂದು ಮೂರು ಗಿಡಗಳನ್ನ ತೋರಿಸಿದೆ ನೋಡಿ, ಅದು ಮೂರು ಗಿಡಗಳು ಈ ರೀತಿ ಆಗಿದೆ. ಈ ರೀತಿ ಆಗಿರುವಂತಹ ಗಿಡಗಳಿಗೆ ನಾನು ಮಜ್ಜಿಗೆನ ಸ್ಪ್ರೇ ಮಾಡಿದ್ದೆ. ಲಾಸ್ಟ್ ಟೈಮ್ ನಾನು ಸೇವಂತಿಗೆ ಗಿಡಗಳಿಗೆ ತೋರಿಸಿದ್ದೆ ಅಲ್ವಾ ಮಜ್ಜಿಗೆ ಸ್ಪ್ರೇ ಮಾಡಿದ್ದು. ಇವಾಗ ಇಲ್ಲಿ ಒಂದ್ ಎಲೆ ಮೇಲೆ ಬಿಳಿ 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 ಆಗಿರೋದು ಕಾಣಿಸ್ತಾ ಇದೆ ನಿಮಗೆ ಸುತ್ತಲೂ. ಅದೆಲ್ಲ ಏನಂದ್ರೆ ಮಜ್ಜಿಗೆ ಸ್ಪ್ರೇ ಮಾಡಿರೋದು. ಅದ್ರ ಮೇಲೆಲ್ಲ ಮತ್ತೆ ಫಂಗಸ್ ಬಂದು ಅಟ್ಯಾಕ್ ಮಾಡಿದ್ದು. ಅದಕ್ಕೋಸ್ಕರ ನಾನು ಅದಕ್ಕೆ ಮತ್ತೆ ಮಜ್ಜಿಗೆನ ಸ್ಪ್ರೇ ಮಾಡಿದ್ನಿ. ಮಜ್ಜಿಗೆನ ಸ್ಪ್ರೇ ಮಾಡಿದ್ರ ಮೇಲೆ ನಿಮಗೆ ನೋಡ್ತಾ ಇರ್ಬೋದು ಇಲ್ಲೆಲ್ಲ ಹೊಸ ಚಿಗುರುಗಳು ಹುಟ್ಕೊಂಡಿದೆ ಅಂತ. ಅದೆಲ್ಲ ಹೊಸ ಚಿಗುರುಗಳು ಮಜ್ಜಿಗೆನ ಸ್ಪ್ರೇ ಮಾಡಿದ್ರ ಮೇಲೆ ಬಂದಿರುವಂತದ್ದು. ಆ ಬಿಳಿ ಫಂಗಸ್ ಅಲ್ಲಿಗೆ ಕಂಟ್ರೋಲ್ ಆಗಿದೆ, ಮತ್ತೆ ಇದು ಹೊಸ ಚಿಗುರುಗಳ ಮೇಲೆ ಹರಡ್ಕೊಂಡಿಲ್ಲ. ನಾವೆಲ್ಲಾದ್ರೂ ಅಂತ ಟೈಮ್ ನಲ್ಲಿ ಅಂದ್ರೆ ಈ ಬಿಳಿ ಫಂಗಸ್ ಎಲ್ಲ ಬಂದಾಗ ಕಂಟ್ರೋಲ್ ಮಾಡೋದಕ್ಕೆ ಹೋಗಿಲ್ಲ, ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ವಿ ಅಂದ್ರೆ ಹೊಸ ಚಿಗುರು ಬರ್ತಾ ಇದ್ರು ಕೂಡ ಅದ್ರ ಮೇಲೆ ಕೂಡ ಬಿಳಿ ಫಂಗಸ್ ಬರೋದಿಕ್ಕೆ ಶುರು ಆಗುತ್ತೆ. ನಾನು ಇದಕ್ಕೆ ಎರಡರಿಂದ ಮೂರ್ ರೀತಿನಲ್ಲಿ ಕೇರ್ ಮಾಡಿದೀನಿ. ನಿಮ್ಗೆ ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡಿದೀನಿ. ಅದ್ ಯಾವ್ದ್ರಿಂದನೂ ಕಂಟ್ರೋಲ್ ಆಗಿರ್ಲಿಲ್ಲ, ಆದ್ರೆ ಈ ಮಜ್ಜಿಗೆನ ಸ್ಪ್ರೇ ಮಾಡಿದ್ರ ಮೇಲೆ ಅದು ಕಂಟ್ರೋಲ್ ಆಯ್ತು. ಇವಾಗ ಇದಕ್ಕೂ ಕೂಡ ನಾನು ಎಪ್ಸಮ್ ಸಾಲ್ಟ್ ನ ಹಾಕಿರುವಂತಹ ನೀರನ್ನೇ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದಕ್ಕೆ ಗೊಬ್ಬರದ ಬದಲಾಗಿ ಎಪ್ಸಮ್ ಸಾಲ್ಟ್ ನ ಕೂಡ ಕೊಡ್ಬೋದು. ಎಪ್ಸಮ್ ಸಾಲ್ಟ್ ಒಂದ್ ರೀತಿನಲ್ಲಿ ಗೊಬ್ಬರದ ರೀತಿನಲ್ಲಿ ಕೆಲಸ ಮಾಡುತ್ತೆ. ಒಳ್ಳೆ ಚಿಗುರು ಬರೋದಕ್ಕೆ, ಹೊಸ ಹೊಸ ಹೂಗಳು ಬರೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಈ ಜರ್ಬೇರ ಗಿಡಗಳಿಗೆ ನೀರ್ ಹಾಕ್ಬೇಕಾದ್ರೆ ನಾವು ಈ ರೀತಿಯಾಗಿ ಎಲೆಯ ಕೆಳಭಾಗದಲ್ಲಿ ನೀರನ್ನ ಹಾಕ್ಬೇಕು. ಮೇಲ್ಭಾಗದಲ್ಲಿ ಮತ್ತೆ ನೀರನ್ನ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಫಂಗಸ್ ಬರುವಂತ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಹಾಗೆ ಮೊಗ್ಗುಗಳೆಲ್ಲಾದ್ರೂ ಇದೆ ಅಂತ ಅಂದ್ರೆ ಕೊಳ್ತೆ ಹೋಗ್ಬಿಡುತ್ತೆ ಆ ಮೊಗ್ಗುಗಳು. ಅದಕ್ಕೋಸ್ಕರ ನಾವು ಆದಷ್ಟು ಎಲೆ ಸುತ್ತಲೂ ಮಾಡ್ಕೊಂಡಂದ್ರೆ ಆದಷ್ಟು ಪಾಟಿಗೆ ಡೈರೆಕ್ಟ್ ಆಗಿ ನೀರ್ ಹಾಕೋದಿಕ್ಕೆ ಪ್ರಯತ್ನ ಪಡ್ಬೇಕು. ಹಾಗೆ ಈ ಜರ್ಬೆರ ಗಿಡಕ್ಕೆ ಕೂಡ ನಾನು ಜಾಸ್ತಿ ಜಾಸ್ತಿ ನೀರ್ ಹಾಕೋದಿಲ್ಲ, ಸ್ವಲ್ಪ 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 ನೀರನ್ನ ಹಾಕೋದು. ಯಾಕಂದ್ರೆ ಅದಕ್ಕೆ ಜಾಸ್ತಿ ಕೂಡ ನೀರಾಗ್ಬಾರ್ದು, ಜಾಸ್ತಿ ನೀರಾದ್ರೆ ಬೇರು ಕೊಳ್ತೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ಬೇಕಾಗತ್ತೆ. ಮತ್ತೆ ಜಿರೇನಿಯಂ ಗಿಡಗಳು, ಜಿರೇನಿಯಂ ಗಿಡಗಳ ಬಗ್ಗೆ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ನೋಡ್ರಿ. ಯಾಕಂದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದ್ರಲ್ಲಿ ಹೆಚ್ಚಿನ ಮಾಹಿತಿನ ಕೊಟ್ಟಿರ್ತೀನಿ, ಇಲ್ಲಿ ಎಲ್ಲಾ ಮಾಹಿತಿನೂ ಕೂಡ ಕೊಡೋದಿಕ್ ಆಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಮಾಹಿತಿನ ಇಲ್ಲೂ ಕೂಡ ಕೊಟ್ಟಿದ್ದೀನಿ. ಇಲ್ಲೆಲ್ಲ ಗಿಡಕ್ಕೆ ನೀರ್ ಹಾಕ್ತಾ ಇದ್ದೆ. ಇಲ್ಲಿ ಇಲ್ಲೆಲ್ಲ ಏನ್ ಮಾಡ್ತೀನಿ ಅಂದ್ರೆ ನಾನು ಜರ್ಬೇರ ಗಿಡ, ಜಿರೇನಿಯಂ ಗಿಡ, ಹಾಗೆ ಸೇವಂತಿಗೆ ಗಿಡ ಮೂರನ್ನ ಒಂದ್ ಲೈನ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಂದ್ರೆ ಏನಾಗುತ್ತೆ ಅಂದ್ರೆ ಅದೆಲ್ಲ ನೀರನ್ನ ಸ್ವಲ್ಪ ಕಮ್ಮಿ ಹಾಕುವಂತ ಗಿಡಗಳಲ್ವಾ, ಅದಕ್ಕೋಸ್ಕರ ನಾನು ನೋಡಿ ಹಾಕೋದಿಕ್ಕಾಗತ್ತೆ, ತೇವ ನೋಡಿ ಹಾಕೋದಕ್ಕಾಗತ್ತೆ ಅಂತ ಒಂದ್ ಸೈಡ್ ನಲ್ಲಿ ಇಟ್ಕೊಂಡಿದ್ದೀನಿ. ನಾವು garden ನ ಸೆಟ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಸೆಟ್ ಮಾಡಿದ್ರೆ ಒಳ್ಳೇದು. ಅಂದ್ರೆ ನೀರು ಜಾಸ್ತಿ ಅಂದ್ರೆ ಡೈಲಿ ಬೇಕು ನೀರು ಅಥವಾ ಎರಡ್ ದಿನಕ್ಕೊಂದ್ಸಲ ಬೇಕು ನೀರು ಅನ್ನೋ ಅಂತ ಗಿಡಗಳನ್ನ ಒಂದ್ ಸೈಡ್ ನಲ್ಲಿ ಇಟ್ಕೊಂಡ್ರೆ ಅದಕ್ಕೆ ಒಂದ್ಸಲ ನೀರ್ ಹಾಕೋದಿಕ್ಕಾಗತ್ತೆ. ಈ ತೇವಗಳು ಕಮ್ಮಿ ಇರುವಂತಹ ಜಾಗದಲ್ಲಿ ಅಂದ್ರೆ ತೇವ ಕಮ್ಮಿ ಬೇಕು ಅಂದ್ರೆ ಗಿಡಕ್ಕೆ ನೀರ್ ಕಮ್ಮಿ ಸಾಕಾಗತ್ತೆ ಅಂತ ಇರುವಂತಹ ಗಿಡದಲ್ಲಿ ನಾವು ಒಂದ್ ಸೈಡ್ ನಲ್ಲಿ ಇಟ್ಕೊಂಡ್ರೆ ಅದನ್ನೆಲ್ಲ ಒಂದ್ಸಲಕ್ಕೆ ನೀರ್ ಹಾಕೋದಿಕ್ಕಾಗತ್ತೆ ಅನ್ಕೊಂಡು ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದೀನಿ. ಈ ಟಿಪ್ಸ್ ಯಾರಿಗಾದ್ರೂ ಗೊತ್ತಿರ್ಲಿಲ್ಲ ಅಂದ್ರೆ ನೀವು ಕೂಡ ಇದನ್ನ ಟ್ರೈ ಮಾಡಿ ನೋಡ್ರಿ. ನೀವು ನಿಮಗೆ ಈಸಿ ಆಗತ್ತೆ. ನಮಗಂದ್ರೆ ಎಲ್ಲಾ ಗಿಡ ಮಿಕ್ಸ್ ಆಗಿದ್ದಾಗ ಏನಾಗುತ್ತೆ, ಒಂದ್ ಗಿಡಕ್ಕೆ ನೀರ್ ಜಾಸ್ತಿ ಆಗ್ತದೀವಿ ಅಂದ್ರೆ ಮತ್ತೊಂದ್ ಗಿಡಕ್ಕೆ ಹೇಗ್ ಹಾಕ್ಬೇಕು ಅಂತ ನಮಗ್ ಸರಿಯಾಗಿ ನೆನ್ಪಿಲ್ದೆ ಅಥವಾ ಅರ್ಜೆಂಟ್ ಅರ್ಜೆಂಟ್ ನಲ್ಲ ನಾವು ನೀರನ್ನ ಹಾಕ್ತಾ ಇದೀವಿ ಅಂದ್ರೆ ಆ ಟೈಮ್ ನಲ್ಲಿ ನೀರ್ ಜಾಸ್ತಿ ಬಿತ್ತು ಅಂದ್ರೆ ಗಿಡಗಳು ಹಾಳಾಗೋ ಚಾನ್ಸಸ್ ಕೂಡ ಇರುತ್ತಲ್ವಾ. ಅದಕ್ಕೋಸ್ಕರ ಈ ಟಿಪ್ಸ್ ನ ಹೇಳಿದೀನಿ. ಈಗ ನೋಡಿ, ಇದು ಯಾವ ಗಿಡ ಅಂತ ಯಾರಿಗಾದ್ರೂ ನೋಡಿದ್ರೆ ಗೊತ್ತಾಗಬಹುದಾ? ಗೊತ್ತಿಲ್ಲ ನಂಗೆ. ನನ್ ಸಬ್ಸ್ಕ್ರೈಬರ್ ಇದನ್ನ ನನಗೆ ಕೊಟ್ಟಿರೋದ ಅನ್ಕೊಂಡು ಒಂದ್ಸಲ ನಾನು ವಿಡಿಯೋ ಮಾಡಿ ಹಾಕಿದ್ದೆ ನೋಡಿ. ಅಂದ್ರೆ ಸಬ್ಸ್ಕ್ರೈಬರ್ ಕೊಟ್ಟಿರುವಂತ ಗಿಡ ಅವ್ರ ಮನೆಗ್ ನಾನು ಅವ್ರ garden ನ ಬ್ಯಾಟಿ ಭೇಟಿ ಮಾಡೋದಕ್ಕೆ ಹೋಗಿದ್ದೆ. ಅವಾಗ ಅವ್ರು ನನಗೆ ಮೇಲ್ಗಡೆ ತುದಿ ತುದಿ ಭಾಗಗಳನ್ನೆಲ್ಲ ಕಟ್ ಮಾಡಿ ಕೊಡ್ತಿದ್ರು. ಅವ್ರ ಮನೇಲಿ ಇರುವಂತ ಎಲ್ಲಾ ಸೇವಂತಿಗೆದು ಕಟಿಂಗ್ ನ ಅವ್ರು ಕೊಟ್ಟಿದ್ರು. ಆ ಕಟಿಂಗ್ ನೆಲ್ಲ ನಾನು ಕೋಕೋಪೀಟ್ ನಲ್ಲಿ ಹಾಕಿಟ್ಟಿದ್ದೆ. ಅದೆಲ್ಲ ಇವಾಗ ಏನಾಗಿದೆ ಗೊತ್ತಿದ್ಯಾ? ಇವಾಗ ಎಲ್ಲದೂ ಮೊಗ್ಗು ಕೂತ್ಕೊಂಡಿದೆ. ಈ ಟೈಮ್ ನಲ್ಲಿ ಆಕ್ಚುಲಿ ಅದನ್ನ ರೀಪಾಟ್ ಮಾಡೋದಲ್ಲ, ಅಂದ್ರೆ ಮೊಗ್ಗು ಕೂತ್ರ ಮೇಲೆ ಅದನ್ನ ರೀಪಾಟ್ ಮಾಡ್ಬಾರ್ದಾಗಿತ್ತು ನಾನು. ಆದ್ರೂ ಕೂಡ ನಾನು ರೀಪಾಟ್ ನ ಮಾಡ್ಕೊಳ್ತಾ ಇದ್ದೀನಿ. ರೀಪಾಟ್ ಮಾಡೋದ್ರಿಂದ ಏನು ತೊಂದ್ರೆ ಆಗೋದಿಲ್ಲ. ನೀವೆಲ್ಲಾದ್ರೂ ನಿಮ್ಮ ಗಿಡಗಳಲ್ಲಿ ಅಂದ್ರೆ ಕಟಿಂಗ್ ಪೀಸ್ ನ ನಟ್ಟಿಟ್ಟು ಇವಾಗ ಅದ್ರಲ್ಲಿ ಮೊಗ್ಗುಗಳೆಲ್ಲ ಕೂತಿದೆ, ರೀಪಾಟ್ ಮಾಡ್ಬೋದೋ ಬ್ಯಾಡ್ವೋ ಅನ್ನೋ ಕನ್ಫ್ಯೂಷನ್ ಇದ್ರೆ ಹಾಗೇನು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೀಪಾಟ್ ನ ಮಾಡ್ರಿ, ಏನು ತೊಂದ್ರೆ ಆಗೋದಿಲ್ಲ, ಅದು ಹೂ ಬಿಟ್ಟೆ ಬಿಡುತ್ತೆ. ಇವಾಗ ನಾನು ಇದನ್ನ ನಟ್ಬಿಟ್ಟು ಒಂದೂವರೆ ತಿಂಗಳಾಗಿದೆ, ಕರೆಕ್ಟ್ ಒಂದೂವರೆ ತಿಂಗಳಾಗಿದೆ ಇದನ್ನ ನಾನು ನಟ್ಕೊಂಡು. ಇವಾಗ ಇದ್ರಲ್ಲೆಲ್ಲ ಮೊಗ್ಗು ಕೂತಿದೆ. ನಾನು ಆ ಸೇವಂತಿಗೆ ಕಟಿಂಗ್ ನ ನಡೋದ್ ಹೇಗೆ ಅಂತ ಕೂಡ ನಾನು ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದೀನಿ ಆಯ್ತಾ. ಶೇರ್ ಮಾಡ್ದ ವಿಡಿಯೋದಲ್ಲಿ ಅಂದ್ರೆ ಅದನ್ನ ನಾನು ತೆಗೆದು ರೀಪಾಟ್ ನ ಮಾಡಿಲ್ಲ ಇದುವರೆಗೂ. ಈಗ್ಲೂ ಅಷ್ಟೇ, ಈಗ್ಲೂ ಅದ್ ರೀಪಾಟ್ ಮಾಡದೆ ಹಾಗೆ ಇದೆ. ತುಂಬಾ ತುಂಬಾ ದೊಡ್ಡ ದೊಡ್ಡ ಮೊಗ್ಗಾಗಿದೆ, ಅದಕ್ಕೋಸ್ಕರ ನಂಗೆ ಅದನ್ನ ರೀಪಾಟ್ ಮಾಡೋದಕ್ಕೆ ಮನ್ಸ್ ಬಂದಿಲ್ಲ, ಸುಮ್ನಾದೆ. ಇದ್ರಲ್ಲೆಲ್ಲ ಇನ್ನ ಸಣ್ಣ ಸಣ್ಣ ಮೊಗ್ಗು ಕೂರ್ತಾ ಇದೆ ಅಷ್ಟೇನೆ. ಅದಕ್ಕೋಸ್ಕರ ನಾನು ಇದನ್ನ ಬೇಗ ರಿಪೋರ್ಟ್ ಮಾಡ್ಕೊಳ್ಳೋಣ ಅನ್ಕೊಂಡು ಇದನ್ನ ರಿಪೋರ್ಟ್ ಮಾಡ್ಕೊಳ್ತಾ ಇದೀನಿ. ಹಾಗೆ ನಾನು ಮೊದ್ಲಿಗೆ ಕಟಿಂಗ್ ಹಾಕೋದನ್ನ ತೋರ್ಸಿದ್ನಲ್ಲ, ಅದ್ರಲ್ಲೆಲ್ಲ ತುಂಬಾ ಮೊಗ್ಗಾಗಿರೋದ್ರಿಂದ ನಂಗೆ ಅದನ್ನ ಇವಾಗ ರೀಪಾಟ್ ಮಾಡೋ ಮನ್ಸಿಲ್ಲ. ಅಂದ್ರೆ ಅದ್ರಲ್ಲೇ ಇದು ನೋಡಿ ಬೇಕಾದ್ರೆ ಮುಂದಿನ ದಿನಗಳಲ್ಲಿ ನಾನು ಅದನ್ನ ಸಸಿ ಬಂದಾಗ ಅದನ್ನ ಮತ್ತೆ ರೀಪಾಟ್ ಮಾಡ್ಕೊಂಡ್ರೆ ಆಯ್ತು ಅಂತ ಹಾಗೆ ಸೈಡ್ ನಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಪಾಟಿಂಗ್ ಮಿಕ್ಸ್ ಗೊತ್ತಿದೆಯಲ್ಲ ನಿಮಗೆ, ನಾನು ನಾರ್ಮಲಿ ಬಳಸುವಂತ ಪಾಟಿಂಗ್ ಮಿಕ್ಸ್ ನ ಅದನ್ನ ಕೂಡ ನನ್ನ ಚಾನೆಲ್ ನಲ್ಲಿ ಇದೆ ಅಂತ ಆಲ್ರೆಡಿ ಹೇಳಾಗಿದೆ. ನಾನು ಮತ್ತೆ ಮತ್ತೆ ಹೇಳ್ತಾ ಹೋದ್ರೆ ಅದೇ ವಿಡಿಯೋ ಲೆಂತಿ ಆಗ್ತಾ ಹೋಗುತ್ತಲ್ವಾ, ಅದಕ್ಕೋಸ್ಕರ ನಾನು ಆ ಪಾಟಿಂಗ್ ಮಿಕ್ಸ್ ನ ಒಂದು ಸಣ್ಣ ಪಾಟ್ ನಲ್ಲಿ ಆರ್ ಇಂಚಿನ ಪಾಟ್ ನಲ್ಲಿ ತಗೊಂಡು ಅದನ್ನ ಹಾಕೊಂಡಿದ್ದೀನಿ. ಡ್ರೈನೇಜ್ ಹೋಲ್ ನಿಂದ ಮಣ್ಣು ಹೋಗ್ಬಾರ್ದು ಅಂತ ಹೇಳ್ಕೊಂಡು ಅದಕ್ಕೆ ಸ್ವಲ್ಪ ನಾನು ದೇವರಿಗೆ ಬಳಸಿರುವಂತ ಹೂವನ್ನ ಕೆಳಗಡೆ ಭಾಗದಲ್ಲಿ ಹಾಕೊಂಡಿದ್ದೀನಿ. ನೀವು ಯಾವ್ದ್ ಬೇಕಾದ್ರೂ ಹಾಕೊಬಹುದು. ಅಂದ್ರೆ ಇವಾಗ ಕಲ್ಲು ಅಥವಾ ಬಟ್ಟೆ, ಎಲೆ ಯಾವ್ದು ಬೇಕಾದ್ರೂ ಹಾಕೊಬಹುದು. ಇಲ್ಲ ಅಂತಂದ್ರೆ ಕಿಚನ್ ವೇಸ್ಟ್ ಕೂಡ ಹಾಕೊಬಹುದು. ತುಂಬಾನೇ ಚೆನ್ನಾಗಿ ಗೊಬ್ಬರ ಕೂಡ ಆಗುತ್ತೆ. ಜೊತೆಗೆ ಪಾಟ್ ಇಂದ ಅದು ಇಳ್ದು ಹೋಗ್ದಿದಂಗೆ, ಅಂದ್ರೆ ಮಣ್ಣು ಜಾರಿ ಹೋಗದೆ ಇರೋ ಹಂಗೆ ಕೂಡ ಅದು ನೋಡ್ಕೊಳ್ಳುತ್ತೆ. ಇವಾಗ ಈ ಸೇವಂತಿಗೆ ಗಿಡಗಳನ್ನ ನಾನು ಕೋಕೋ ಫಿಟ್ ನಲ್ಲಿ ನಟ್ಟಿಟ್ಟಿದೆ. ಆ ಕೋಕೋ ಫಿಟ್ ನಿಂದ ಈ ರೀತಿಯಾಗಿ ತಕ್ಕೊಳ್ತಾ ಇದ್ದೀನಿ. ಕೋಕೋ ಫಿಟ್ ನಿಂದ ಆಗ್ಲಿ ಯಾವುದೇ ಮಣ್ಣಿಂದ ಆಗ್ಲಿ ಗಿಡಗಳನ್ನ ತೆಗಿಬೇಕಾದ್ರೆ ನಾವು ಗಿಡದ ಕಾಂಡಕ್ಕೆ ನಾವು ನಮ್ಮ ಬೆರಳುಗಳನ್ನ ಇಟ್ಕೊಬೇಕಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗಿ ಇದು ಬೇರ್ ಕೊಟ್ಕೊಳ್ತಾ ಇದೆ ಅಂತ ಹೇಳ್ಕೊಂಡು. ಇವಾಗ ಈ ಗಿಡಗಳನ್ನ ನಾವು ಚೆನ್ನಾಗಿ ಬಿಡ್ಸ್ಕೊಬೇಕು. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಎರೆಹುಳುಗಳೆಲ್ಲ ಕೂಡ ಬರೋದಿಕ್ಕೆ ಶುರು ಆಗಿದೆ. ಅಂದ್ರೆ ನಮ್ ಗಿಡಗಳು ತುಂಬಾನೇ ಹೆಲ್ದಿ ಆಗಿದೆ ಅಂತ ಹೇಳ್ಕೊಂಡು. ಎರೆಹುಳುಗಳು ಇದೆ ಅಂದ್ರೆ ನಮ್ ಗಿಡ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗತ್ತೆ ಅಂತ ಅರ್ಥ ಆಯ್ತಾ.
ಹಾಗೆ ಎರೆಹುಳ ಇಲ್ಲ ಅಂತ ಆದ್ರೆ ಯಾರ್ದಾದ್ರ ಮನೇಲಿ ನೀವು ನಿಮ್ ಮನೆ ಅಂಗಳದಲ್ಲಿ ಗೋಣಿ ಚೀಲ ಆಗ್ಲಿ ಅಥವಾ ಬೇರೆ ಏನಾದ್ರು ಹೀಗೆ ಪಾಟ್ ಗಳನ್ನಾಗಿ ಅಲ್ಲಿ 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 ಮಣ್ಣಿನ ಮೇಲೆ ಇಟ್ರೆ ಎರೆಹುಳಗಳು ತಾನಾಗೆ ಬರ್ತದೆ. ನಾವೆಲ್ಲ ಮಲೆನಾಡ್ ಸೈಡ್ ನಲ್ಲಿ ಇರೋರಿಗೆ ಆ ರೀತಿಯಾಗಿ ಮಾಡಿಟ್ರೆ ಸಾಕು, ಎರೆಹುಳಗಳೆಲ್ಲ ಅಲ್ಲಲ್ಲಲ್ಲೇ ಬಂದ್ಬಿಡುತ್ತೆ. ಅವಾಗ ನಾವು ಅದನ್ನ ಪಾಟಿಗೆ ಎತ್ತಿ ಹಾಕೊಂಡ್ರೆ ಸಾಕು. ಇಲ್ಲ ಅಂತಂದ್ರೆ ಅದು ಅದೇ ತಾನಾಗೆ ಬರುತ್ತೆ, ಪಾಟಿಗೆ ಹಾಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಆದ್ರೆ ನಾವು ಎರೆಹುಳನ್ನ ಜಾಸ್ತಿ ಮಾಡ್ಬೇಕು ಅಂತ ಆದ್ರೆ ಈ ರೀತಿ ಹಾಗೆ ಮಾಡಿದ್ರೆ ಎರೆಹುಳುಗಳು ಕೂಡ ಜಾಸ್ತಿ ಆಗತ್ತೆ. ಇವಾಗ ನಾನು ಈ ಕೋಕೋಫೀಟ್ ನಿಂದ ಒಂದೊಂದೇ ಗಿಡನ ಚೆನ್ನಾಗಿ ಬಿಡ್ಸ್ಕೊಬೇಕು, ಸ್ವಲ್ಪ ಅಲ್ಲಾಡ್ಸ್ ಅಲ್ಲಾಡ್ಸ್ಕೊಂಡು ಬಿಡ್ಸ್ಕೊಬೇಕು. ಕೋಕೋಫೀಟ್ ಆಗಿರೋದ್ರಿಂದ ಉದ್ರಿ ಹೋದ್ರೆ ಏನೋ ತೊಂದ್ರೆ ಇಲ್ಲ, ಆ ಬೇರೆಗೊಂದ್ ಡ್ಯಾಮೇಜ್ ಆಗದೆ ಇದ್ರೆ ಸಾಕಷ್ಟೇನೆ. ಆ ಅಷ್ಟ್ ಚೆನ್ನಾಗಿ ಅದನ್ನ ನಾವು ತೆಗಿಬೇಕಾಗತ್ತೆ. ಬೇರೆ ಡ್ಯಾಮೇಜ್ ಆದ್ರೆ ಮಾತ್ರ ತುಂಬಾ ಕಷ್ಟ ಆಗತ್ತೆ. ಕೆಲವೊಂದ್ಸಲ ಈ ರೀತಿ ಬೇರ್ ಬಂದಾಗ ಬೇರೆ ಬೇರೆಗೆಲ್ಲಾದ್ರೂ ಡ್ಯಾಮೇಜ್ ಆದ್ರೆ ಗಿಡಗಳು ಹಾಳಾಗತ್ತೆ. ಅದಕ್ಕೋಸ್ಕರ ನೋಡ್ಕೊಂಡ್ ಸ್ವಲ್ಪ ಕೊಡ್ವಿ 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 ತೆಗೀರಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಸೇವಂತಿಗೆ ಗಿಡದಲ್ಲಿ ಇನ್ನೊಂದು ಮರಿ ಹುಟ್ಕೊಳ್ತಾ ಇದೆ. ಇದು ಫುಲ್ ಕೋಕೋಫೀಟ್ ಒಳಗಡೆ ಇತ್ತು, ಇವಾಗ ಇದು ಹೊಸದಾಗಿ ಮರಿ ಆಗ್ತಾ ಇದೆ. ಇವಾಗ ಇದನ್ನ ನಾವು ಮಣ್ಣೊಳಗೂ ಹಾಕಿದ್ರು ಕೂಡ ಏನು ತೊಂದರೆ ಆಗೋದಿಲ್ಲ. ಇದು ಮತ್ತೆ ಹೊಸದು ಗಿಡ ಅಥವಾ ಸಸ್ಯ ಆಗಿ ಅದು ಮೇಲ್ಗಡೆ ಬರುತ್ತೆ. ನನಗಂತೂ ಈ ಸಲ ಸೇವಂತಿಗೆ ಗಿಡ ತುಂಬಾ ಅಂದ್ರೆ ಸಿಕ್ಕಾಪಟ್ಟೆ ನಾನು ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ. ನಂಗಂತೂ ನಿಜವಾಗ್ಲೂ ಖುಷಿ ಆಗ್ತದೆ. ಎಲ್ಲಾ ಗಿಡದಲ್ಲೂ ಕೂಡ ತುಂಬಾ ತುಂಬಾ ಮೊಗ್ಗು ಕೂರ್ತಾ ಇದೆ. ಕಲರ್ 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 ಆದ್ರೆ ಸಾಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಡೈಲಿ ಹೋಗಿ ಗಿಡಗಳ ಹತ್ರ ಮಾತಾಡೋದಷ್ಟೇನೆ, ನೋಡು ನೀನ್ ಕಲ್ ಕಲ್ಲರ್ ಆಗಿ ಬಿಡ್ಬೇಕು, ಒಂದೇ ರೀತಿ ಆಗ್ಬಿಟ್ಟು ನಂಗ್ ಮನ್ಸಿಗೆ ಬೇಜಾರ್ ಮಾಡ್ಬೇಡ ಅಂತ ಹೇಳ್ಕೊಂಡು ಈಗಾಗ್ಲೇ ಬೇರೆ ಗಿಡಗಳಲ್ಲಂತೂ ಬಿಳಿ ಕಲರೇ ನೋಡಿ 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 ನಂಗೆ ನಿಜಕ್ಕೂ ಬೇಜಾರ್ ಬಂದೋಗಿದೆ. ಸೇವಂತಿಗೆ ಗಿಡದಲ್ಲೂ ಕೂಡ ಅದೇ ರೀತಿ ಆಗ್ಲಿಲ್ಲ ಅಂದ್ರೆ ಸಾಕು, ಕಲ್ ಕಲರ್ ಹೂ ಬಿಡ್ಲಿ ಅಂತ ಕೇಳ್ಕೊಳ್ತಾ ಇದೀನಿ. ಅಂದ್ರೆ ಕಟಿಂಗ್ ಪೀಸ್ ನ ನಾನು ತುಂಬಾ ಕಡೆಯಿಂದ ತಂದು ಹಾಕೊಳ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಒಬ್ಬೊಬ್ರ ಮನೇಲಿ ಅಂದ್ರೆ ಕೆಲವೊಬ್ರಿಗೆ ಯಾವ್ಯಾವ ಗಿಡ ಎಲ್ಲೆಲ್ಲಿ ಇಟ್ಟಿರ್ತೀವಿ ಅನ್ನೋದು ಗೊತ್ತಿರೋದಿಲ್ಲ. ಕೆಲವೊಬ್ರು ಯಾವ್ಯಾವ ಕಲರ್ ಅಂತ ಹೇಳ್ದೆ ಕೊಟ್ಟಿರ್ತಾರೆ. ಯಾವ್ದಾದ್ರು ಪರವಾಗಿಲ್ಲ ಒಂದ್ ನಟ್ಕೊಂಡ್ರೆ ಆಯ್ತು ಅನ್ಕೊಂಡ್ ನಟ್ಕೊಂಡಿರ್ತೀನಿ. ಇವಾಗ ಕೇಳ್ಕೊಳ್ಳೋದ್ ನಾನು ಗಿಡಗಳ ಹತ್ರ, ನೀನು ಬೇರೆ ಕಲರ್ ಹೋಗು, ನೀನು ಬೇರೆ ಕಲರ್ ಆಗು ಅಂತ ಕೇಳ್ಕೊಳ್ತಾ ಇರ್ತೀನಿ. ಟೋಟಲಿ ಬೇರೆ ಬೇರೆ ಕಲರ್ ಆದ್ರೆ ಖುಷಿ ಆಗತ್ತೆ, ಇಲ್ಲ ಅಂದ್ರೆ ಹೂಗಳನ್ನ ನೋಡಿ ಖುಷಿ ಪಡ್ಬೇಕಷ್ಟೇನೆ, ತುಂಬಾ ಹೂ ಬಿಟ್ಟಿದ್ಯಲ್ಲ ಅಂತ ಹೇಳ್ಕೊಂಡು. ಹಾಗೆ ಕೆಲವು ಗಿಡದಲ್ಲಿ ಇನ್ನ ಕೂಡ ಮೊಗ್ಗು ಕೂತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಕೆಲವು ಗಿಡಗಳನ್ನ ಪಿಂಚಿಂಗ್ ಮಾಡಿದೀನಿ. ಇವಾಗ ಇವಾಗ್ಲೂ ಕೂಡ ನೀವು ಪಿಂಚಿಂಗ್ ಮಾಡ್ಬೋದಾ ಅಂದ್ರೆ ಹೌದು, ಖಂಡಿತವಾಗ್ಲೂ ಪಿಂಚಿಂಗ್ ನ ಮಾಡ್ಬೋದು. ಎಲ್ಲಿವರೆಗೂ ಅಂದ್ರೆ ಗಿಡದಲ್ಲಿ ಮೊಗ್ಗು ಬರೋಲ್ಲವರೆಗೂ ನೀವು ಪಿಂಚಿಂಗ್ ನ ಮಾಡ್ತಾನೆ ಇರಿ. ತುಂಬಾನೇ ಚೆನ್ನಾಗಿರುವಂತಹ ಮೊಗ್ಗುಗಳು ಬರುತ್ತೆ ನಿಮ್ಗೆ. ಜಾಸ್ತಿ ಜಾಸ್ತಿ ಮೊಗ್ಗು ಬೇಕು ಅಂದ್ರೆ ಪಿಂಚಿಂಗ್ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು ಅಷ್ಟೇನೆ ನೋಡಿ. ಇವಾಗ ಗಿಡಗಳನ್ನೆಲ್ಲ ನಟ್ಟಾಯ್ತು. ಇವಾಗ ಇದಕ್ಕೂ ಕೂಡ ನಾನು ಎಪ್ಸಮ್ ಸಾಲ್ಟ್ ನ ಹಾಕಿರುವಂತದ್ದೇ ನೀರನ್ನ ಹಾಕೊಳ್ತಾ ಇದ್ದೀನಿ. ಅಂತೂ ಇಂತೂ ಸೇವಂತಿಗೆ ಗಿಡದ್ದು ರೀಪಾಟಿಂಗ್ ಕೂಡ ಆಗೋಯ್ತು ನೋಡಿ. ಇವತ್ತಿಗೆ ಇಲ್ಲಿಗೆ ಸಾಕಲ್ವಾ? ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ, ಅದು garden ವಿಡಿಯೋದಲ್ಲೇ ಬರ್ತೀನಿ. ಇದೆಲ್ಲ ನಾನು ಮತ್ತೊಬ್ಬರ ಹತ್ರ ತಂದಿರುವಂತ ಸೇವಂತಿಗೆ ಗಿಡಗಳು, ಇದ್ರ ಕೆಲಸಗಳನ್ನು ಕೂಡ ಬಾಕಿ ಇದೆ. ಮುಂದಿನ ವಿಡಿಯೋದಲ್ಲಿ ಇದ್ರ ವಿಡಿಯೋನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye bye. Love you all.